ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಆಗುವ ಫಲಾಫಲದ ಬಗ್ಗೆ ವಿಚಾರವನ್ನು ಮಾಡೋಣ. ಮಕರ ರಾಶಿಯವರಿಗೆ ಬುಧ ಶುಕ್ರರ ಅನುಗ್ರಹದಿಂದ ಭೂಮಿ, ಮನೆ, ವಿದ್ಯಾ ಅನುಕೂಲವಾಗುವಂಥ ಯೋಗ ಬಹಳ ಚೆನ್ನಾಗಿದೆ. ಇದು ಯಾವಾಗ ಸಿಗುವುದಿಲ್ಲ ನಿಮಗೆ. ಯಾವ ವಿಶೇಷವಾದ ಅನುಕೂಲವನ್ನು ಮಾಡುವಂತಹ ಯೋಗ ಭಾಳ ಚೆನ್ನಾಗಿದೆ. ಮತ್ತು ನೀವೇನು ಮಾಡ್ತೀರಿ, ಭೂಮಿ ಸಂಪಾದನೆ ಮಾಡ್ತೀರಿ, ಮನೆ ಸಂಪಾದನೆ ಮಾಡ್ತೀರಿ, ವಿದ್ಯೆ ಸಂಪಾದನೆ ಮಾಡ್ತೀರಿ ಅಂದರೆ ಇದು ದಿನೇ ದಿನೇ ಅಭಿವೃದ್ಧಿ ಆಗ್ತದೆ, ಒಂದಿನಕ್ಕಾಗೋದಿಲ್ಲ. ಪ್ರತಿ ಕ್ಷಣಕ್ಕೂ ಅಭಿವೃದ್ಧಿ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುವಂಥ ಯೋಗ ಚೆನ್ನಾಗಿದೆ. ಕೆಲಸದಲ್ಲಿ ಪ್ರಮೋಷನ್ ಆಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಯಾರು ಸಂತಾನಕ್ಕೆ ಅಪೇಕ್ಷೆ ಪಡ್ತಾ ಇದ್ದೀರಿ ಅಂಥವ್ರಿಗೆಲ್ಲವೂ ಶುಭ ಸುದ್ದಿ ಬರುವಂಥ ಯೋಗ ಚೆನ್ನಾಗಿದೆ. ಮತ್ತು ಹಿರಿಯರ ಆಸ್ತಿಗಳು ಕೈ ಸೇರುವಂಥ ಯೋಗ ಭಾಳ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ತೊಂದರೆಗಳು ಸ್ವಲ್ಪ ಕೇರ್ಫುಲ್, ಸ್ವಲ್ಪ ಗಮನ ಕೊಟ್ಟು ಓದ್ಕೋಬೇಕಷ್ಟೆ. ಕೇರ್ಲೆಸ್ ಮಾಡಿದ್ರೆ ವಿದ್ಯೆಗೆ ತೊಂದರೆಗಳಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಪ್ರಯಾಣ ಯಾರು ಮಾಡ್ತಾ ಇದ್ದೀರಿ ಅಂಥವರು ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಂಡು ಪ್ರಯಾಣವನ್ನು ಮಾಡಬೇಕು. ಮಕರ ರಾಶಿಯವರು ಸ್ವಲ್ಪ ಏಳು ಬೀಳಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ವಿವಾಹಕ್ಕೆ ಪ್ರಯತ್ನ ಪಟ್ಟವರಿಗೆ ಸ್ವಲ್ಪ ಅನುಕೂಲವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ನಿಮ್ಮ ವ್ಯಾಪಾರ ವ್ಯವಹಾರಗಳಿಗೆ ಸಾಲ ಸಿಗುವಂಥ ಅವಕಾಶಗಳು ಚೆನ್ನಾಗಿ ಸಿಗ್ತದೆ. ನೋಡಪ್ಪ, ಏನೋ ವ್ಯವಹಾರ ಮಾಡಬೇಕು, ಕೆಲಸ ಮಾಡಬೇಕು, ಸಾಲ ಸಿಗ್ತಿಲ್ಲ ಅಂದರೆ ಈ ತಿಂಗಳಲ್ಲಿ ಸಾಲಗಳಾಗುವಂಥ ಚಾನ್ಸಸ್, ಸಾಲ ಸಿಗುವಂಥ ಚಾನ್ಸು, ಆ ಸಾಲದಿಂದ ನಿಮ್ಮ ಅಭಿವೃದ್ಧಿಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಹಾಗೆ ಸಾಲವನ್ನು ತೀರಿಸುವಂಥ ಯೋಗ ಸಹ ನಿಮಗೆ ಸಿಗ್ತದೆ. ಮತ್ತು ವಿಶೇಷವಾಗಿ ಏನಂದರೆ ನಿಮ್ಮ ಜನರಿಗೆ ಹೆಚ್ಚು ಭರವಸೆಗಳನ್ನು ಕೊಡ್ತೀರಿ. ಆ ಭರವಸೆಯನ್ನು ಈಡೇರಿಸುವಂಥ ಕಾಲ, ಯಾರಿಗೇನು ಭರವಸೆ ಕೊಡ್ತೀರಿ ಆ ಭರವಸೆಗಳನ್ನು ಈಡೇರಿಸುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಇದರಿಂದ ಈಡೇರಿಸಿ ಏನಪ್ಪ ಆಗ್ತದೆ ನಿಮಗೆ ಅಂದರೆ ವಿಶೇಷವಾದ ಗೌರವ ಸನ್ಮಾನಗಳು ಉಂಟಾಗ್ತದೆ. ನೋಡಪ್ಪ, ನಮ್ಗೆ ಸಹಾಯ ಮಾಡ್ದ, ಅವನ್ನ ನೋಡ್ಕೋಬೇಕು, ಅವ್ನು ಸಹಾಯ ಮಾಡಬೇಕು ಅಂತ ಅವರು ಬರ್ತಾರೆ. ಕೀರ್ತಿಗಳು ಸಹ ಬರುವಂಥ ಯೋಗ ಭಾಳ ಚೆನ್ನಾಗಿದೆ ಇದು. ಮತ್ತು ಹೊಸ ಹೊಸ ವ್ಯಾಪಾರಗಳಿಂದ ಸಂಪಾದನೆ ಹೆಚ್ಚಾಗ್ತದೆ. ಹೊಸ ಹೊಸ ವ್ಯಾಪಾರ ಪ್ರಯತ್ನ ಪಡ್ತೀವಿ ಅಂದರೆ ಅಂಥ ವ್ಯಾಪಾರ ಮಾಡೋರಿಗೆಲ್ರಿಗೂ ಅಭಿವೃದ್ಧಿಗಳಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ನಿಮ್ಮ ಮಕ್ಕಳಲ್ಲಿ ಸಹ ಅಭಿವೃದ್ಧಿ ನೋಡ್ಬೋದು ನೀವು. ಇಷ್ಟು ದಿನ ಕಷ್ಟ ಆಯಿತು ಮಕ್ಕಳಿಗೆ, ಬಟ್ ಇನ್ನು ಮುಂದೆ ಮಕ್ಕಳಲ್ಲೂ ಅಭಿವೃದ್ಧಿಯನ್ನು ಮಾಡ್ಬೋದು. ವಿದ್ಯೆ ಆಗಲಿ, ಕೆಲಸಕ್ಕಾಗಲಿ, ವ್ಯವಹಾರಕ್ಕಾಗಲಿ, ಯಾವುದೇ ಒಂದು ಕೆಲಸಕ್ಕೂ ನಿಮ್ಮ ಮಕರ ರಾಶಿಯವರ ಮಕ್ಕಳೆಲ್ಲರಿಗೂ ಸುಲಭವಾಗಿ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಕೆಲಸ ಕಾರ್ಯ ವಿಶೇಷವಾಗಿ ಗೌರವ ಸಿಗುವಂಥದ್ದು. ನೀವು ಮಾಡುವಂಥ ಕೆಲಸಕ್ಕೆ ಇಷ್ಟು ದಿನ ಗೌರವ ಸಿಕ್ಕಿಲ್ಲ, ಈ ಗೌರವ ಸಿಗ್ತದೆ ಮೇ ಒಳಗೆ. ಆ ಗೌರವವನ್ನು ಉಳಿಸ್ಕೊಂಡು ಹೋಗ್ಬೋದು. ಮತ್ತು ಉದ್ಯೋಗದ ಬಡ್ತಿಗಳಾಗುವಂತಹದ್ದು, ಪ್ರಮೋಷನ್ ಸಿಗುವಂತಹದ್ದು, ಅದೆಲ್ಲ ಅನುಕೂಲ ಚೆನ್ನಾಗಿದೆ.
ಆರೋಗ್ಯ ವಿಚಾರ ಸ್ವಲ್ಪ ಕೇರ್ಫುಲ್ ಆಗಿರತಕ್ಕಂಥದ್ದು ಬಹಳ ಒಳ್ಳೆಯದು. ಮತ್ತು ದೇವತಾ ದರ್ಶನ ಮಾಡುವಂಥ ಯೋಗ ಇದೆ. ದೇವರ ದರ್ಶನಕ್ಕೆ ಹೋಗಬೇಕಾಗ್ತದೆ. ದೇವರ ಅನುಗ್ರಹ ಆಗುವಂಥ ಯೋಗ ಚೆನ್ನಾಗಿದೆ. ಹಾಗಾಗಿ ದೇವರ ದರ್ಶನಕ್ಕೆ ತಪ್ಪದೆ ಹೋಗಿ ಬನ್ನಿ. ಮತ್ತು ಈ ತಿಂಗಳಲ್ಲಿ ಜೀವನವನ್ನು ಉತ್ತಮ ರೀತಿಯಲ್ಲಿ ನಡೆಸುವಂಥ ಯೋಗ ಚೆನ್ನಾಗಿದೆ ಮಕರ ರಾಶಿಯವರಿಗೆ. ಯಾವುದೇ ಕಾರಣಕ್ಕೂ ಅಂಥ ಕೆಟ್ಟ ಫಲಗಳು ಯಾವುದೂ ಇಲ್ಲ ನಿಮಗೆ. ಹಾಗಾಗಿ ಈ ತಿಂಗಳು ನಿಮ್ಮ ಕೆಲಸಗಳು ಸುಖವಾಗಿ ನಡಿಬೇಕು ಅಂದರೆ, ಯಾವ ತೊಂದರೆಗಳು ವಿಘ್ನಗಳು ಬರಬಾರ್ದು ಅಂದರೆ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಗಂ ಗಣಪತಿಯೇ ನಮಃ ಮಂತ್ರವನ್ನು ಪ್ರತಿನಿತ್ಯ ಪಾರಾಯಣ ಮಾಡಿ ಮನೆಯಿಂದ ಹೊರಗೆ ಬನ್ನಿ. ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತದೆ. ಮತ್ತು ಗಣಪತಿಯ ಅನುಗ್ರಹದಿಂದ ಮೇ ತಿಂಗಳು ನಿಮಗೆ ಭಾಳ ಶುಭದಾಯಕವಾಗಿರುತ್ತದೆ. ನಮಸ್ಕಾರಗಳು.